ಮಲೆನಾಡಿನ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ತಾಲೂಕುಗಳಲ್ಲಿ ಸುರಿದ ಭಾರೀ ಮಳೆಗೆ Shivamogga ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಗಡಿಭಾಗದ ಭದ್ರಾ ಜಲಾಶಯ ತುಂಬಿದೆ. ಭದ್ರಾ ಜಲಾಶಯ ನೂರ ಎಂಬತ್ತಾರು ಅಡಿ ಗರಿಷ್ಠ ಎತ್ತರ ಇದ್ದು ಸುಮಾರು ನೂರ ಎಂಬತ್ಮೂರು ಅಡಿ ತಲುಪಿದ ಹಿನ್ನೆಲೆಯಲ್ಲಿ ಡ್ಯಾಮ್ನಿಂದ ಎರಡು ಸಾವಿರ ಕ್ಯೂಸೆಕ್ಸ್ಗಳನ್ನು ಹೊರಬಿಡಲಾಗ್ತಿದೆ. ಈಗ ನೀವು ನೋಡ್ತಾ ಇರ್ಬೋದು ಭದ್ರಾ ಜಲಾಶಯದ ಮನಮೋಹಕ ದೃಶ್ಯ. ಡ್ಯಾಮ್ನ ನಾಲ್ಕು ಕ್ರಸ್ಟಲ್ ಗೇಟ್ಗಳಿಂದ ಸುಮಾರು ಎರಡು ಸಾವಿರ ಕ್ಯೂಸೆಕ್ಸ್ ನೀರನ್ನು ನದಿಗೆ ಬಿಡಲಾಗ್ತಾ ಇದೆ. ಈ ಮನಮೋಹಕ ದೃಶ್ಯವನ್ನು ಕಣ್ತುಂಬಿಕೊಳ್ಳಲಿಕ್ಕೆ ಈ ಭದ್ರಾ ನದಿಯ ಮುಂಭಾಗದಲ್ಲಿರ್ತಕ್ಕಂಥ ಜಲಾಶಯದ ಮುಂಭಾಗದಲ್ಲಿರ್ತಕ್ಕಂಥ ಸೇತುವೆ ಏನು ಕಾಣ್ತಾ ಇದ್ದೀವಿ, ಈ ಸೇತುವೆ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ತಂಡೋಪತಂಡವಾಗಿ ಬಂದು ಸೇರ್ ನಿಂತಿದ್ದಾರೆ. ಈ ಮನಮೋಹಕ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ, ಸೆಲ್ಫಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ, ವಿಡಿಯೋಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಈಗ ಭದ್ರಾ ಜಲಾಶಯದಿಂದ ನೀರು ಬಿಟ್ಟಿರ್ತಕ್ಕಂಥ ಕ್ಷಣಗಳನ್ನು ಹೇಗೆ ಕಣ್ತುಂಬಿಕೊಳ್ತಾ ಇದ್ದೀರಿ?
ಈಗ ಮಳೆಗಾಲಕ್ಕೆ ಇವತ್ತು ಮಾರ್ನಿಂಗ್ ಓಪನ್ ಮಾಡಿದ್ದಾರೆ ನೋಡಿ, ತುಂಬ ಖುಷಿ ಆಗ್ತಿದೆ. ಯಾವ ನಾವು ಯಾವಾಗಲೂ ಟೌನಲ್ಲಿ ಇದ್ದು ಇದ್ದು ಈ ಥರ ನೇಚರ್ ಬ್ಯೂಟಿನ ಸವಿಯೋಕೆ ಒಂದೊಳ್ಳೆ ಸ್ಥಾನ ಆಗಿದೆ.
ನಾವು ಬಯಲುಸೀಮೆ ಕಡೆಯವರು, ಪಾವಗಡದಿಂದ. ಬಟ್ ಈ ಕಡೆ ಬಂದು ತುಂಬ ಪ್ರಕೃತಿ ಎಲ್ಲ ಸೌಂದರ್ಯ ನೋಡಿ ತುಂಬ ಖುಷಿ ಆಗ್ತಾ ಇದೆ.
ಇದೇ ಫಸ್ಟ್ ಟೈಮ್ ನಾನು ಈ ಥರ ಇಷ್ಟೊಂದು ನೀರು ಡ್ಯಾಮ್ ತುಂಬಿರೋದು, ನೀರು ಬಿಟ್ಟಿರೋದೆಲ್ಲ ನೋಡ್ತಾ ಇರೋದು. ತುಂಬ ಸಂತೋಷ ಆಗ್ತಾ ಇದೆ ನೋಡಿಬಿಟ್ಟು. ಇದೇ ದಾ ಇದೇ ದಾರಿಲೇ ಓಡಾಡೋದು ಡೈಲಿ, ಬಟ್ ಯಾವತ್ತೂ ಇಷ್ಟೊಂದು ಬ್ಯೂಟಿಫುಲ್ ಆಗಿ ವ್ಯೂನ ನೋಡಿರಲಿಲ್ಲ. ತುಂಬ ಸಂತೋಷ ಆಗ್ತಿದೆ.
ಜಲಾಶಯ ನೋಡಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ಎಲ್ಲ ಕೂಡ ಈ ಭದ್ರಾ ಜಲಾಶಯದ ಏನು ಸೇತುವೆ ಇದೆ, ಮುಂಭಾಗದ ಜಲಾಶಯದ ಮುಂಭಾಗದ ಸೇತುವೆ ಇದು ಸಾಕಷ್ಟು ರಶ್ ಆಗಿರ್ತಕ್ಕಂಥ ಜನದಟ್ಟಣೆಯಿಂದ ಕೂಡಿರ್ತಕ್ಕಂಥ ನೋಡ್ಬೋದು. ಈಗ ನೀವು ಜಲಾಶಯದಿಂದ ನೀರು ಬಿಟ್ಟಿದ್ದಾರೆ, ನಿಮ್ಗೆ ಏನು ಅನಿಸ್ತಾ ಇದೆ?
ಇದು ಪ್ರ ಖುಷಿ ಆಗ್ತಿದೆ. ಏನಕ್ಕೆ ಕಳೆದ ವರ್ಷ ನೀರು ಬಿಟ್ಟಿರಲಿಲ್ಲ, ಅಂದರೆ ಮಳೆ ಬರ್ ತುಂಬ ಬರಲಿಲ್ಲ. ಸೊ ನೀರಿನ ಪ್ರಾಬ್ಲಮ್ಮು ಆಗಿತ್ತು ಭದ್ರಾವತಿಯಲ್ಲಿ ತುಂಬ. ಈ ವರ್ಷ ಚೆನ್ನಾಗಿದೆ, ಖುಷಿ ಆಗ್ತಿದೆ. ಇನ್ನು ಎರಡು ವರ್ಷ ಮಳೆ ಬಂದಿಲ್ಲ ಅಂದರೂ ಕವರ್ ಆಗುತ್ತೆ ನೀರು.
ಜಲಾಶಯದ ಎಲ್ಲ ಭಾಗಗಳಲ್ಲೂ ಕೂಡ ಜಲಾಶಯದ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ಏನು ತೆರೆದಿದ್ರೆ ಅದರ ಅಕ್ಕಪಕ್ಕದ ಭಾಗಗಳಲ್ಲೂ ಕೂಡ ನೋಡಲಿಕ್ಕೆ ಒಂದು ವ್ಯವಸ್ಥೆ ಇದೆ. ನದಿಗೆ ಇಳಿದು ನೋಡುವ ಕೆಲವು ಸಲ ದುಸ್ಸಾಹಸವನ್ನು ಕೂಡ ಕೆಲವು ಪ್ರವಾಸಿಗರು ಮಾಡ್ತಾ ಇದ್ದಾರೆ. ಅಪಾಯದ ಮಟ್ಟ ಮೀರಿ ನದಿ ಹರಿಯುವ ಸಾಧ್ಯತೆಗಳಿದೆ. ಯಾಕಂದರೆ ಈಗಾಗಲೇ ಈ ಭಾಗದಲ್ಲಿ ಮಳೆ ಕಡಿಮೆ ಆದರೂ ಕೂಡ ಚಿಕ್ಕಮಗಳೂರು ಜಿಲ್ಲೆಯ ವ್ಯಾಪ್ತಿಯಲ್ಲಿ ಸುರಿತಕ್ಕಂಥ ಮಳೆಯ ಹಿನ್ನೆಲೆಯಲ್ಲಿ ನದಿಯ ಏನು ಸುಮಾರು ನೂರ ಐವತ್ತು ಟಿ ಎಮ್ ಸಿ ನೀರಷ್ಟು ಈ ಜಲಾಶಯದಲ್ಲಿ ಭರ್ತಿಯಾಗುವ ಸಾಧ್ಯತೆಗಳಿರುತ್ತೆ. ಆ ಹಿನ್ನೆಲೆಯಲ್ಲಿ ಸಾಕಷ್ಟು ನೀರನ್ನು ನದಿಗೆ ಬಿಡಬೇಕು. ಯಾಕಂದರೆ ಡ್ಯಾಮಿನ ಅಣೆಕಟ್ಟಿನ ಒಂದು ಮುಂಜಾಗ್ರತೆಯ ಕ್ರಮವಾಗಿ, ಸುರಕ್ಷತೆಯ ಕ್ರಮವಾಗಿ ಈ ನೀರನ್ನು ನದಿಗೆ ಬಿಡಲಾಗ್ತಿದೆ. ಭದ್ರಾವತಿಯ ಬಿ ಆರ್ ಪಿ ಇಂದ ಕ್ಯಾಮರಾ ಪರ್ಸನ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.